ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಕ್ಷಯ ತೃತೀಯ ದಿನ ಎಲ್ಲರೂ ಚಿನ್ನ, ಬೆಳ್ಳಿ, ವಸ್ತ್ರ ಇನ್ನೂ ತಮಗೇನೆಲ್ಲ ಬೇಕೋ ಅಂಥದ್ದೆಲ್ಲವನ್ನು ಕೊಂಡ್ಕೊಳ್ಬೇಕು ಅಂತ ಆಸೆ ಪಡ್ತಾರೆ. ಆದರೆ ಇಲ್ಲದೇ ಇರೋರು ಇರ್ತಾರೆ. ಅದನ್ನೆಲ್ಲವನ್ನು ಕೊಂಡ್ಕೊಳ್ಳೋದಕ್ಕೆ ಹಣ ಇಲ್ಲದೇ ಇರೋರು ಈಗ ನಾನು ಹೇಳ್ತಕ್ಕಂಥ ಮಂತ್ರವನ್ನು ಪಠನೆ ಮಾಡಿ ಮುಂದಿನ ವರ್ಷ ಅಕ್ಷಯ ತೃತೀಯ ಅಷ್ಟೊತ್ತಿಗೆ ಸಂಪತ್ತು ದ್ವಿಗುಣ ಆಗಬೇಕು ಅಂತಹ ಒಂದು ಕುಬೇರ ಲಕ್ಷ್ಮೀ ಮಂತ್ರವನ್ನು ಈಗ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ಕುಬೇರ ಮಂತ್ರ ಪಠನೆ ಮಾಡೋದ್ರಿಂದ ಮನೆಯಲ್ಲಿ ಎಲ್ಲರೂ ವಿಧೇಯರಾಗಿ ವಿನಮ್ರರಾಗಿ ನಡ್ಕೊಳ್ತಾರೆ. ಸಂಪತ್ತು, ಯಶಸ್ಸು, ಅದೃಷ್ಟ ಅನ್ನೋದು ಶೀಘ್ರವಾಗಿ ಒಲಿದು ಬರ್ತಾ ಇರುತ್ತೆ. ಪ್ರಪಂಚದಲ್ಲಿರ್ತಕ್ಕಂಥ ಐಶ್ವರ್ಯವನ್ನು ಆಕರ್ಷಣೆ ಮಾಡೋದಕ್ಕೆ ಈ ಕುಬೇರ ಲಕ್ಷ್ಮಿ ಮಂತ್ರ ನಮಗೆಲ್ಲ ಸಹಾಯ ಮಾಡ್ತಾ ಇರುತ್ತೆ. ಹಣದ ಎಲ್ಲ ಸಮಸ್ಯೆಗಳನ್ನು ಇದು ತೊಡೆದು ಹಾಕ್ಬಿಡ್ತಾ ಇರುತ್ತೆ. ಆಲೋಚನೆಗಳನ್ನು ಒಳ್ಳೆ ರೀತಿಯಲ್ಲಿ ಮಾಡೋದಕ್ಕೆ ಇದು ಸಾಧ್ಯ ಆಗುತ್ತೆ. ಮತ್ತು ಬ್ಯಾಂಕ್ ಬ್ಯಾಲೆನ್ಸನ್ನು ಉತ್ಕೃಷ್ಟಗೊಳಿಸುತ್ತೆ. ಅಂದರೆ ಅನಾವಶ್ಯಕ ಖರ್ಚು ಕಡಿಮೆ ಮಾಡಿ ಉಳಿತಾಯವನ್ನು ಜಾಸ್ತಿ ಮಾಡಿಸುತ್ತೆ. ಯಾರಿಗೆಲ್ಲ ಬ್ಯಾಂಕ್ ಸಾಲ ಇದೆಯೋ ಅಥವಾ ಒಡವೆ ಅಡ ಇಟ್ಟಿರ್ತಾರೋ ಅದನ್ನು ಬಿಡಿಸ್ಕೊಳ್ಳೋಕ್ಕಾಗ್ತಾ ಇರೋದಿಲ್ಲ, ಅಥವಾ ಸಾಲ ಜಾಸ್ತಿ ಇರುತ್ತೆ, ಬಡ್ಡಿ ಮೇಲೆ ಬಡ್ಡಿ ಕಟ್ತಾ ಇರ್ತಾರೆ, ಇ ಎಮ್ ಐ ಜಾಸ್ತಿ ಇರುತ್ತೆ, ಅದನ್ನು ಕಟ್ಟೋಕ್ಕಾಗೋದೇ ಇಲ್ಲ, ಅಥವಾ ಹಣದ ಯಾವುದೇ ಒಂದು ತೊಂದರೆ ಇರಲಿ ಅಂಥದ್ದೆಲ್ಲವನ್ನು ದೂರ ಮಾಡಿ ಸಂಪತ್ತನ್ನು ಆಕರ್ಷಿಸುವಂತಹ ಮಂತ್ರ ಇದಾಗಿರುತ್ತೆ. ಈ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಕಷ್ಟಪಟ್ಟು ಸಂಪಾದಿಸಿದ ಹಣ ದುಂದುವೆಚ್ಚ ಮಾಡದೆ ಪೋಲಾಗದೆ ಇರೋ ರೀತಿಯಲ್ಲಿ ಈ ಒಂದು ಮಂತ್ರ ನಮಗೆ ರಕ್ಷಣೆಯನ್ನು ನೀಡುತ್ತೆ. ಮತ್ತು ಹಣವನ್ನು ಉಳಿತಾಯ ಮಾಡುವಂತಹ ಬುದ್ಧಿಶಕ್ತಿಯನ್ನು ಸಹ ಇದು ತಂದುಕೊಡುತ್ತೆ. ಜೊತೆಗೆ ಈ ಒಂದು ಮಂತ್ರವನ್ನು ಪಠನೆ ಮಾಡೋದ್ರಿಂದ ಎಲ್ಲರೂ ಅತಿ ಶೀಘ್ರವಾಗಿ ಹಣವನ್ನು ಆಕರ್ಷಣೆ ಮಾಡಬಹುದು. ತಾವು ಯಾವ ರೀತಿ ಬೆಳಿಬೇಕು, ಏನೆಲ್ಲ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗಬೇಕು, ಅಥವಾ ಹೊಸದಾಗಿ ಯಾವುದಾದ್ರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಸಹ ಈ ಮಂತ್ರ ಸಹಾಯ ಮಾಡುತ್ತೆ. ಈ ಮಂತ್ರವನ್ನು ಪಠನೆ ಮಾಡೋದಕ್ಕಿಂತ ಮುಂಚೆ ಲಕ್ಷ್ಮೀ ಕುಬೇರ ಒಂದು ರಂಗೋಲಿಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ರಂಗೋಲಿಯನ್ನು ಹಾಕಿ ಲಕ್ಷ್ಮೀ ಕುಬೇರ ಒಂದು ಫೋಟೋವನ್ನು ಇಡಬೇಕು. ಅಥವಾ ಅದಿಲ್ಲ ಅಂತಂದರೆ ಒಂದು ಲಕ್ಷ್ಮೀ ಕುಬೇರ ಕಾಯಿನನ್ನು, ಅಂದರೆ ಬೆಳ್ಳಿ ಕಾಯಿನನ್ನು ಅಥವಾ ಲಕ್ಷ್ಮೀ ನಾರಾಯಣರ ಒಂದು ಫೋಟೋವನ್ನು ಇಟ್ಟು ಈ ಮಂತ್ರವನ್ನು ಪಠನೆ ಮಾಡಬಹುದು. ಈ ಮಂತ್ರವನ್ನು ಪಠನೆ ಮಾಡುವಾಗ ಕೆಂಪು ಹೂಗಳಿಂದ ಅರ್ಚನೆಯನ್ನು ಮಾಡ್ಬೋದು ಅಥವಾ ಕೆಂಪು ಕುಂಕುಮದಿಂದ ಅರ್ಚನೆಯನ್ನು ಮಾಡಬಹುದು. ಈ ಮಂತ್ರವನ್ನು ನೂರೆಂಟು ಬಾರಿ ಹೇಳಬೇಕು. ಆ ಮಂತ್ರ ಈ ರೀತಿ ಇದೆ: ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಇದನ್ನು ನೂರೆಂಟು ಬಾರಿ ಯಾರು ಬೇಕಾದರೂ, ಚಿಕ್ಕ ಮಕ್ಕಳಿರ್ಬೋದು, ದೊಡ್ಡೋರಿರ್ಬೋದು, ಪುರುಷರು, ಸ್ತ್ರೀಯರು, ಪೂರ್ವ ಸುವಾಸಿನಿಯರು, ಯಾರು ಬೇಕಾದರೂ ಈ ಮಂತ್ರವನ್ನು ಮನೆ ಅಭಿವೃದ್ಧಿಗಾಗಿ, ಸಂಪತ್ತಿಗಾಗಿ, ಏಳಿಗೆಗಾಗಿ ಯಾರು ಬೇಕಾದರೂ ಹೇಳ್ಬಹುದು. ಈ ಮಂತ್ರದ ಅರ್ಥ ಅಂದರೆ ನನ್ನ ಎಲ್ಲ ಸಮಸ್ಯೆಗಳನ್ನು ನಾಶ ಮಾಡಲು ಮತ್ತು ಖ್ಯಾತಿ ಸಂಪತ್ತನ್ನು ಆಶೀರ್ವಾದ ಮಾಡಲು ನಾನು ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಆ ಲಕ್ಷ್ಮೀ ಕುಬೇರರ ಹತ್ರ ಪ್ರಾರ್ಥನೆ ಮಾಡುವಂತಹ ಮಂತ್ರ ಇದಾಗಿದೆ. ಇದನ್ನು ಅಪಾರ ನಂಬಿಕೆಯಿಂದ ಯಾರು ಬೇಕಾದರೂ ಹೇಳಿ ಆ ಲಕ್ಷ್ಮೀ ಕುಬೇರರ ಆಶೀರ್ವಾದವನ್ನು ಪಡೆದು ಮುಂದಿನ ವರ್ಷದ ಅಷ್ಟೊತ್ತಿಗೆ ಅಂದ್ಕೊಂಡಿದ್ದ ರೀತಿಯಲ್ಲಿ ಚಿನ್ನ, ಬೆಳ್ಳಿ ಎಲ್ಲವನ್ನ ಜೊತೆಗೆ ಆರೋಗ್ಯವನ್ನು ಸಹ ಪಡ್ಕೊಳ್ಬಹುದು.